ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾನೇ ಇವೆ. ಒಂದು ಕಡೆಯಿಂದ ದಲಿತ ಸಮಾವೇಶವನ್ನ ಜಾತಿ ಹೆಸರು ಬಿಟ್ಟು ಶೋಷಿತರ ಹೆಸರಲ್ಲಿ ನಡೆಸೋಕೆ ಪರಮೇಶ್ವರ್, sathish jarakiholi ರೆಡಿಯಾಗಿದ್ದಾರೆ. ಇನ್ನು siddaramaiahಗೆ ಸಹಾಯ ಮಾಡೋಕೆ ಇವರೆಲ್ಲ ರೆಡಿ ಆದ್ಮೇಲೆ d k shivakumar ಸುಮ್ಮನೆ ಇರ್ತಾರಾ? ಡಿ ಕೆ ಬುಡಕ್ಕೆ ಇವರೆಲ್ಲ ಬೆಂಕಿ ಇಡೋಕೆ ಹೊರಟ್ರೆ ಡಿ ಕೆ she high command ಬುಡಕ್ಕೆ ಬೆಂಕಿಯನ್ನ ಇಡ್ತಾ ಇದ್ದಾರೆ. ಅದರಲ್ಲೂ ಈಗ mallikarjun kharge ಅವರ ಬುಡಕ್ಕೆ ಬೆಂಕಿಯನ್ನ ಇಟ್ಟಿದ್ದಾರೆ. d k shivakumar ಹೇಳಿದ್ದನ್ನ ಕೇಳಿ ಹೈಕಮಾಂಡ್ ತತ್ತರಿಸಿ ಹೋಗ್ತಾ ಇದೆ. ಡಿ ಕೆ ಉತ್ತರಕ್ಕೆ ಹೈಕಮಾಂಡ್ ತತ್ತರ ಆಗಿದ್ಯಾಕೆ? d k shivakumar ಕೊಟ್ಟ ಉತ್ತರ ಏನು? ಅದ್ಯಾಕೆ ಹೈಕಮಾಂಡ್ ಬುಡಕ್ಕೆ ಬೆಂಕಿ ಇಟ್ರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, siddaramaiah, sathish jarakiholi, ಮಹದೇವಪ್ಪ, ಪರಮೇಶ್ವರ್, ರಾಜಣ್ಣ ಹೀಗೆ ಸಾಲು ಸಾಲು ದಲಿತ ನಾಯಕರೆಲ್ಲ ಒಟ್ಟಾಗಿ ಡಿ ಕೆ ಶಿವಕುಮಾರ್ಗೆ ಏಟಿನ ಮೇಲೆ ಏಟು ಕೊಡೋಕೆ ಹೊರಟಿದ್ದಾರೆ. ಇವರೆಲ್ಲ ಬಹಿರಂಗವಾಗಿ ಮಾತಾಡಿ ಬಹಿರಂಗವಾಗಿ d k shivakumar ಮೇಲೆ ದಾಳಿ ಮಾಡ್ತಾ ಇದ್ರೆ d k shivakumar ಕೊಡ್ತಾ ಇರೋ ಉತ್ತರ ಸೈಲೆಂಟ್ ಕಿಲ್ಲರ್ ಅನ್ನೋ ರೀತಿ ಸೈಲೆಂಟ್ ಆಗಿ ಉತ್ತರ ಕೊಡ್ತಾ ಇದ್ದಾರೆ. ಒಂದು ಕಡೆ ದಲಿತರ ಸಮಾವೇಶ ಮಾಡ್ತೀವಿ ಅಂತ siddaramaiah ಬೆಂಬಲಿಗರು ರೆಡಿಯಾಗಿದ್ರು. ಇದನ್ನ ಜಾತಿ ಹೆಸರಲ್ಲಿ ಬೇಡ, ಹಾಗೇನಾದ್ರೂ ಜಾತಿ ಹೆಸರಲ್ಲಿ ಸಮಾವೇಶ ಮಾಡಿದ್ರೆ ಬೇರೆ ಜಾತಿಯವರು ಕೂಡ ಜಾತಿ ಹೆಸರಲ್ಲಿ ಸಮಾವೇಶ ಮಾಡೋಕೆ ಒಪ್ಪಿಗೆಯನ್ನ ಕೇಳ್ತಾರೆ, ಆಗ ನಾವು ಕೊಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಶೋಷಿತರ ಸಮಾವೇಶ ಅನ್ನೋ ಹೆಸರಲ್ಲಿ ಸಮಾವೇಶವನ್ನ ಮಾಡಿ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಎ I C C ಅಧ್ಯಕ್ಷರಾದಂತಹ Mallikarjuna Kharge ಇಂತಹ ಒಂದು ಸೂಚನೆಯನ್ನ ಕೊಟ್ಟರು. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡ್ತೀವಿ ಅನ್ನೋದನ್ನ mallikarjun kharge ಹೇಳಿದ್ರು. ಇನ್ನೇನು ಸಚಿವ ಸಂಪುಟ ಪುನರಚನೆ ಆಗ್ಬೇಕು, ಅದು ಕೂಡ ಆಗತ್ತೆ. ಬಜೆಟ್ ಆದ ನಂತರ ಸಂಪುಟ ಪುನರ್ರಚನೆ ಆಗತ್ತೆ. ಎರಡು ಹುದ್ದೆಯಲ್ಲಿ d k shivakumar ಇರಬಾರ್ದು. ಇಷ್ಟು ದಿನ ಡಿ ಕೆ ಶಿಗೆ ಎರಡು ಹುದ್ದೆಗಳನ್ನು ಕೊಟ್ಟಿದ್ದೀರಿ, ನಮಗೂ ಕೊಡಿ ಅಂತ sathish jarakiholi ಕೇಳ್ತಾ ಇದ್ದಾರೆ. ಇದೆಲ್ಲ ಆದ್ಮೇಲೆ ಉಳಿದಿದ್ದೇನ್ರಿ? ಎಲ್ರೂ ಕಾಯ್ತಾ ಇದ್ರು d k shivakumar ಉತ್ತರ ಕೊಡ್ತಾರಾ ಅಂತ. ಈಗ ಡಿ ಕೆ she ಉತ್ತರವನ್ನ ಕೊಡ್ತಾ ಇದ್ದಾರೆ. ಅದನ್ನ ಕೇಳಿದ ಹೈಕಮಾಂಡ್ ಈಗ ತತ್ತರಿಸಿ ಹೋಗ್ತಾ ಇದೆ. ಅದೆಂಥ ಉತ್ತರವನ್ನ ಕೊಟ್ರು ಅಂದ್ರೆ d k shivakumar, ನೀವು ಅದನ್ನ ಕೇಳಿದ್ರೇನೆ ನಿಮ್ಗೂ ಶಾಕ್ ಆಗತ್ತೆ. ಗೆಳೆಯರೆ, ದೆಹಲಿ ಚುನಾವಣೆ ಮುಗಿಯೋದನ್ನೇ ಕಾಯ್ತಾ ಇದ್ರು. ದೆಹಲಿ ಚುನಾವಣೆಯಲ್ಲಿ congress ಸೊನ್ನೆ ಸುತ್ತಿದ ತಕ್ಷಣ sathish jarakiholi ಹೋದ್ರು. ವೇಣುಗೋಪಾಲ್, mallikarjun kharge, ಸುರ್ಜೇವಾಲಾ ಇವರೆಲ್ಲರನ್ನ ಮೀಟ್ ಮಾಡಿ ಅವರ ಜೊತೆ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಅಂತಿಮವಾಗಿ ಬಂದ ಉತ್ತರವೇನು? ಶೋಷಿತರ ಸಮಾವೇಶವನ್ನ ಮಾಡೋಕೆ ಹೈಕಮಾಂಡ್ ಒಪ್ಪಿಗೆಯನ್ನ ಕೊಟ್ಟಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಖುದ್ದು mallikarjun kharge ಅವರೇ ಓಪನ್ ಆಗಿ ಹೇಳಿದ್ರು. ಕೆಲ ರಾಜ್ಯಗಳಲ್ಲಿ ಬದಲಾವಣೆ ಮಾಡಬೇಕು, ಅದನ್ನ ನಾವು ಮಾಡ್ತೀವಿ ಎಂದ್ರು. ಅಲ್ಲಿಗೆ ಅದರ ಕತೆ ಮುಗಿದು ಹೋಯ್ತು. ಡಿ ಕೆ ಶಿಗೆ ಎರಡೆರಡು ಹುದ್ದೆ ಕೊಟ್ಟಿರೋದು ಅದು ಉದಯಪುರದ ನಿರ್ಣಯಕ್ಕೆ ವಿರುದ್ಧ, ಹಾಗಾಗಿ ಬದಲಾವಣೆ ಆಗ್ಬೇಕು ಅಂದ್ರು. ಅದಕ್ಕೂ ಒಪ್ಪಿಕೊಂಡಿದೆ ಈ ಹೈಕಮಾಂಡ್. ಇಷ್ಟು ದಿನ ಡಿ ಕೆ ಶಿವಕುಮಾರ್ಗೆ ಎರಡು ಹುದ್ದೆಗಳನ್ನು ಕೊಟ್ಟಿದ್ರಿ, ನಮಗೂ ಕೊಡಿ ಅಂತ sathish jarakiholi ಕೇಳಿದ್ರು. ಹೈಕಮಾಂಡ್ ಇದು ಆಗದ ಕೆಲಸ, ಸಾಧ್ಯ ಇಲ್ಲ ಅಂತ ಹೇಳಿದೆ. ಇದೆಲ್ಲ ಆಗ್ತಾ ಇದ್ರೆ d k shivakumar ಸುಮ್ಮನೆ ಕೂತ್ಕೊಂಡಿರ್ತಾರಾ? ಖಂಡಿತ ಇಲ್ಲ.
d k shivakumar ಹೊರಗಿನ ಪ್ರಪಂಚಕ್ಕೆ ಮೌನವಾಗಿ ಕಾಣಿಸ್ತಾ ಇದ್ದಾರೆ, ಆದರೆ ಒಳಗೆ ಏನು ಉತ್ತರ ಕೊಡಬೇಕಾದನ್ನ ಕೊಡ್ತಾನೇ ಇದ್ದಾರೆ. dk shivakumar ಹೇಳ್ತಾ ಇರೋದು, ಶೋಷಿತರ ಸಮಾವೇಶಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಆಯ್ತು ಸಮಾವೇಶ ಮಾಡಲಿ, ನಾನು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಅಲ್ಲಿಗೆ ಹೋಗೇ ಹೋಗ್ತೀನಿ. ಯಾಕಂದ್ರೆ ಈ ಸಮಾವೇಶ ನಡೀತಾ ಇರೋದು congress ಪಕ್ಷದಿಂದ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ಹಾಗಾಗಿ ನನ್ನ ಪಾತ್ರ ಅಲ್ಲಿ ಇರಲೇಬೇಕು ತಾನೇ, ಹಾಗಾಗಿ ನಾನು ಹೋಗ್ತೀನಿ, ನೇತೃತ್ವ ಯಾರಾದರೂ ವಹಿಸಿಕೊಳ್ಳಿ, ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿ ನಾನು ಹೋಗ್ತೀನಿ ಎಂದರು. ಇನ್ನು ಎರಡನೆಯದ್ದು, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕಾ? ಆಯಿತು ಮಾಡಿ, ಆದರೆ ಪ್ರಜಾಸತ್ತಾತ್ಮಕವಾಗಿ ಮಾಡಿ, ಆಂತರಿಕ ಚುನಾವಣೆಯನ್ನು ನಡೆಸಿ, ಎಲ್ಲರ ಅಭಿಪ್ರಾಯ ತಗೊಂಡು ಮಾಡಿ, ಯಾರೋ ಹೇಳಿದ್ರು ಅಂತ ಕಾಟಾಚಾರಕ್ಕೆ ಮಾಡಬೇಡಿ ಅನ್ನೋದನ್ನು ಹೇಳಿದ್ದಾರೆ. ಯಾಕೆ ಇದನ್ನು ಹೇಳಿದ್ದಾರೆ ಅಂದರೆ, dk suresh ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋ ಯೋಚನೆ dk shivakumar ಅವರಿಗೆ ಇದ್ದೇ ಇದೆ. ಒಂದು ವೇಳೆ dk suresh ಅವರನ್ನ ಮಾಡೋದಕ್ಕೆ ಆಗಲಿಲ್ಲ ಅಂದರೆ dk shivakumar ಬೆಂಬಲಿಗರು, ಅದರಲ್ಲೂ lakshmi hebbalkar ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ತರಬೇಕು ಅನ್ನೋ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಮೂರನೆಯದ್ದು, ಎರಡೆರಡು ಹುದ್ದೆಯಲ್ಲಿ ಇರಬಾರದು ಅನ್ನೋದು ಉದಯಪುರ ರೆಸಲ್ಯೂಷನ್ ತಾನೇ, ಅದೇ ಪ್ರಕಾರ ಜಾರಿ ಮಾಡಿ. ಆದರೆ ಇಡೀ ಭಾರತದಲ್ಲಿ ಎಲ್ಲೂ ಯಾರಿಗೂ ಎರಡು ಹುದ್ದೆಗಳು ಇರಬಾರದು, ಇದೇ ತಾನೇ ಉದಯಪುರ ರೆಸಲ್ಯೂಷನ್ ಅಂತ ಕೇಳ್ತಾ ಇದ್ದಾರೆ. ಅದು mallikarjun kharge ಅವರು ಸೇರಿದಂತೆ ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ mallikarjun kharge ಒಂದು ಕಡೆ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಇನ್ನೊಂದು ಕಡೆ ರಾಜ್ಯಸಭೆಯಲ್ಲಿ congress ಪಕ್ಷದ ನಾಯಕರು ಕೂಡ ಆಗಿದ್ದಾರೆ. ಅವರಿಗೂ ಎರಡು ಹುದ್ದೆಗಳು ಇವೆ, ಹಾಗಾಗಿ ಅದು ಕೂಡ ಬದಲಾಗಬೇಕು ಅಂತ ಕೇಳ್ತಾ ಇದ್ದಾರೆ. mallikarjun kharge ಕೂಡ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ಲಿ, ನಂತರ ನಾನು ರಾಜೀನಾಮೆಯನ್ನು ಕೊಡ್ತೀನಿ. ಇದೆಲ್ಲಾದ್ರೂ ಆಗುತ್ತಾ ಯೋಚನೆ ಮಾಡಿ ಒಂದು ಸಲ, ಇದು ಆಗೋ ಕೆಲಸನ ಅಂತ. ಈ ದೇಶದಲ್ಲಿ ಹೈಕಮಾಂಡ್ ಸೇರಿದಂತೆ ಯಾರಿಗೂ ಎರಡು ಹುದ್ದೆಗಳು ಇರಬಾರ್ದು ಅಂದ್ರೆ ಅದು ಆಗೋ ಕೆಲಸನಾ? ಯಾವಾಗ dk shivakumar ಬುಡವನ್ನು ಅಲ್ಲಾಡಿಸೋಕೆ ಬಂದ್ರೋ ಅವರು ಕೈ ಹಾಕಿದ್ದು ಹೈಕಮಾಂಡ್ ಬುಡಕ್ಕೆ. siddaramaiah ಟೀಮ್ ಕೊಟ್ಟ ಏಟಿಗೆ ಎದುರೇಟನ್ನ ಈ ರೀತಿ ಕೊಡ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಉಸ್ತುವಾರಿಯನ್ನ ಬದಲಾವಣೆ ಮಾಡಬೇಕು ಅಂತ siddaramaiah ಬೆಂಬಲಿಗರು ಕೇಳಿದ್ರು. ಅದಕ್ಕೂ dk shivakumar ಉಸ್ತುವಾರಿಯನ್ನ ಬದಲಾಯಿಸಿ, ಆದ್ರೆ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸಿ ನಂತರ ಬದಲಾಯಿಸಿ, ಎಲ್ಲರೂ ಮುಂದೆ ಬರೋ ಉಸ್ತುವಾರಿಯನ್ನ ಒಪ್ಪಬೇಕು, ಯಾರೋ ಒಬ್ಬರು ಹೇಳಿದ್ದನ್ನ ಕೇಳಿಕೊಂಡು ಹೇಗ್ರಿ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ಯಾರೋ ಒಬ್ಬರು ಹೇಳಿದವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋಕೆ ನಾನು ಒಪ್ಪಿಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊನೆಗೆ ಇದೆಲ್ಲದಕ್ಕೂ ನಾನು ಓಕೆ ಅಂತೀನಿ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯೂ ಓಕೆ, ಉಸ್ತುವಾರಿ ಬದಲಾವಣೆ ಕೂಡ ಸರಿ, ಇದೆಲ್ಲದರ ಜೊತೆಗೆ ಸಿ ಎಂ ಬದಲಾವಣೆ ಕೂಡ ಆಗ್ಬೇಕಲ್ವಾ, ಅದನ್ನು ಮಾಡಿ. ಎರಡೂವರೆ ವರ್ಷ ಆಗ್ತಾ ಇದೆ, ಎಲ್ಲ ಬದಲಾವಣೆ ಆದ್ಮೇಲೆ ಸಿ ಎಂ ಬದಲಾವಣೆ ಕೂಡ ಆಗ್ಲೇಬೇಕು ಅನ್ನೋದನ್ನ ಹೇಳಿದ್ದಾರೆ. ಗೆಳೆಯರೆ, dk shivakumar ಒಂದು ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂದ್ರೆ ಇಷ್ಟೆಲ್ಲ ಆಗಬೇಕು ಅನ್ನೋದು ಅವರ ಬೇಡಿಕೆ. ಯಾವಾಗ siddaramaiah ಬುಡಕ್ಕೆ ಬರುತ್ತೆ, ಯಾವಾಗ ಹೈಕಮಾಂಡ್ ಬುಡಕ್ಕೆ ಬರುತ್ತೋ ಆಗ ಎಲ್ಲ ಲೆಕ್ಕಾಚಾರಗಳು ಬದಲಾಗ್ತಾ ಹೋಗುತ್ತವೆ. ಇದೇ ಲೆಕ್ಕಾಚಾರದ ಮೇಲೆ dk shivakumar ಇಷ್ಟೆಲ್ಲ ದಾಳಗಳನ್ನ ಉರುಳಿಸ್ತಾ ಇದ್ದಾರೆ. ಇದು ಅಷ್ಟೊಂದು ಸುಲಭ ಅಲ್ಲ. ಸಂಪುಟ ಪುನರಚನೆ ಮಾಡ್ತೀರಾ, ಆಯ್ತು ಮಾಡಿ. ಅಲ್ಲಿ ಸಂಪುಟದಲ್ಲಿ ಮುಖ್ಯಮಂತ್ರಿ ಇರ್ತಾರೆ, ಮುಖ್ಯಮಂತ್ರಿಯನ್ನು ಸೇರಿಸಿ ಸಂಪುಟ ಪುನರಚನೆ ಮಾಡಿ. ಮೂರು ಜನ ಹೆಚ್ಚುವರಿ ಡಿ ಸಿ ಎಂ ಬೇಕಾ, ಅದನ್ನು ನೀವು ಮಾಡಿಕೊಳ್ಳಿ.
ಆದರೆ ಮೊದಲು ಮುಖ್ಯಮಂತ್ರಿ ಬದಲಾವಣೆ ಮಾಡಿ, ಖಾತೆಗಳನ್ನು ಎಲ್ಲವನ್ನು ಬದಲಾಯಿಸಿ, ಒಂದು ಖಾತೆ ಅಂತಲ್ಲ ಇರುವ ಖಾತೆಗಳನ್ನೆಲ್ಲ ಬದಲಾವಣೆ ಮಾಡಿ ಅನ್ನೋ ಕಂಡೀಷನ್ಗಳನ್ನು d k shivakumar ಹಾಕಿದ್ದಾರೆ. ಇಷ್ಟೆಲ್ಲ ಕಂಡೀಷನ್ ಹಾಕಿದ ಮೇಲೆ ಹೈಕಮಾಂಡ್ ಬುಡವೇ ಅಲ್ಲಾಡ್ತಾ ಇದೆ. ಇದೆಲ್ಲ ಆದರೆ ಓಕೆ, ಇಲ್ಲ ಅಂದ್ರೆ ಮುಂದೆ ಏನಾಗಬೇಕು ಅನ್ನೋ ನಿರ್ಧಾರವನ್ನ ನಾನು ಮಾಡ್ತೀನಿ ಅಂತ d k shivakumar ಹೇಳಿದ್ದಾರೆ. sathish jarakiholi, ರಾಜಣ್ಣ ದೆಹಲಿಗೆ ಹೋಗಿ ಬಂದರು. ಎಲ್ಲರೂ ಹೇಳಿದ್ದು ಸಮರವನ್ನೇ ಗೆದ್ದ ಸಾಹುಕಾರ ಅಂತ ಕೆಲವೊಂದು ಮಾಧ್ಯಮಗಳು ಬಿಂಬಿಸಿದ್ವು. ಆದರೆ d k shivakumar ಕತೆ ಮುಗಿದೇ ಹೋಯ್ತು ಅಂತಾನೂ ಇನ್ನೂ ಕೆಲ ಮಾಧ್ಯಮಗಳು ಹೇಳಿದ್ವು. ಹೇಳಿ ಕೇಳಿ d k shivakumar ಅವರು ಎರಡೂ ಕಡೆಯಿಂದ ದಾಳಿ ಪ್ರತಿದಾಳಿ, ಏಟು ಎದುರೇಟು ಇದ್ದೇ ಇರುತ್ತೆ. siddaramaiah ಟೀಮ್ ಬಲಿಷ್ಠವಾಗಿ ಕಾಣಿಸ್ತಾ ಇದೆ ನಿಜ, ಆದರೆ d k shivakumar ಅದಕ್ಕಿಂತ ಬಲವಾಗಿ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ವಿರುದ್ಧವಾದ ನಿರ್ಧಾರವನ್ನ congress high command ತಗೊಂಡ್ರೆ d k shivakumar ಈಗಾಗಲೇ ಬಿಜೆಪಿಯಲ್ಲೂ ಬಾಗಿಲನ್ನು ತೆರೆದುಕೊಂಡು ಕುಳಿತುಕೊಂಡಿದ್ದಾರೆ. ಆದರೆ siddaramaiah ಗೆ ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗೋಕೆ ಆಗಲ್ಲ. ಹೋದ್ರೂ ಕೂಡ ಬಿಜೆಪಿ ಹೈಕಮಾಂಡ್ ಅದನ್ನು ಒಪ್ಪಿಕೊಳ್ಳಲ್ಲ. d k shivakumar ಅವರ ಇತ್ತೀಚಿನ ನಡೆಗಳನ್ನ, ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಇವೆಲ್ಲ ಕಣ್ಣಿಗೆ ಕಾಣಿಸ್ತಾನೇ ಇದೆ. ಇದೆಲ್ಲ ತಾರ್ಕಿಕ ಅಂತ್ಯಕ್ಕೆ ಹೋಗೋ ಅಷ್ಟರಲ್ಲಿ ಏನೆಲ್ಲ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಯಾರ್ಯಾರು ಯಾವ್ಯಾವ ದಾರಿಯಲ್ಲಿ ಹೋಗ್ತಾರೋ ಅದು ಕೂಡ ಗೊತ್ತಿಲ್ಲ. ರಾಜಕಾರಣದಲ್ಲಿ ಉಪಯೋಗ ಆಗೋದು ಕಾದು ನೋಡೋ ತಂತ್ರ. d k shivakumar ಈಗ ಕಾದು ನೋಡೋ ತಂತ್ರವನ್ನ ಮಾಡ್ತಾ ಇದ್ದಾರೆ. ಆದ್ರೆ siddaramaiah ಬಣದಲ್ಲಿರೋರು ಆತುರಗಾರನಿಗೆ ಬುದ್ಧಿಮಟ್ಟ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಇದರಿಂದ ಕೇವಲ siddaramaiah ಮಾತ್ರ ಅಲ್ಲ, ಅವರ ಬೆಂಬಲಿಗರಿಗೂ ಸರಿಯಾದ ಏಟು ಒಂದೇ ಬಾರಿಗೆ ಬಿದ್ದೇ ಬೀಳುತ್ತೆ. ತಾಳ್ಮೆ ಇಲ್ಲದವನು ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಇನ್ನು ರಾಜಕೀಯದಲ್ಲಿ ಆಗತ್ತಾ? ಸರಿಯಾಗಿ ನೋಡಿದ್ರೆ siddaramaiah ಮತ್ತು d k shivakumar ಬಣಗಳ ನಡುವೆ ಪ್ರಬಲವಾದ ಸಮರ ಶುರುವಾಗಿದೆ. ಇಲ್ಲಿ ಇದ್ದಂತಹ ತೊಂದರೆ ಅಂದ್ರೆ d k shivakumar ಮತ್ತೆ siddaramaiah ಯಾರು ಸಿಎಂ ಆಗಬೇಕು ಅಂತ. ಇದನ್ನ ಎಲ್ಲರನ್ನ ಎಳೆದು siddaramaiah ಇರುವ ಎಲ್ಲರ ಬುಡಕ್ಕೆ ಬೆಂಕಿಯನ್ನ ಇಟ್ಟಿದ್ದಾರೆ. ಈ ಸಮರ ಈಗ ಹೈಕಮಾಂಡ್ ಬುಡಕ್ಕೆ ಬೆಂಕಿಯನ್ನ ಹಚ್ತಾ ಇದೆ. D K Shivakumar K P C C ಅಧ್ಯಕ್ಷ ಸ್ಥಾನ ಬಿಡಬೇಕಾಗತ್ತೆ ನಿಜ. ಹಾಗೇನಾದ್ರೂ ಆದ್ರೆ siddaramaiah ಅವರನ್ನು ನೆಮ್ಮದಿಯಾಗಿ ಇರೋಕ್ಕಿಂತೂ ಬಿಡಲ್ಲ. ಯಾಕಂದ್ರೆ ಇದೆಲ್ಲದರ ಸೂತ್ರಧಾರ siddaramaiah ನವರೇ. d k shivakumar ಇವರ ಬುಡಕ್ಕಿಂತೂ ಬೆಂಕಿಯನ್ನ ಇಡ್ತಾರೆ. ಅದು ಖಂಡಿತ ಸತ್ಯವಾದ ಮಾತು. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, d k shivakumar ಬುಡಕ್ಕೆ ಬೆಂಕಿ ಇಡೋಕೆ ಬಂದ್ರೆ ಅವರು ಹೋಗಿ ಹೈಕಮಾಂಡ್ ಬುಡಕ್ಕೆ ಬೆಂಕಿ ಇಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.